Hi friends, welcome back my YouTube channel. ಇವತ್ತು ನಾನು ಮಜ್ಜಿಗೆ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಸಿಂಪಲ್, ಕ್ವಿಕ್ಕಾಗಿ ನಿಮಗೆ 5 ಮಿನಿಟಲ್ಲೇ ಮಾಡ್ಕೊಂಬಿಡ್ಬೋದು. ಇದಕ್ಕೆ ಏನೇನು ಬೇಕು ಅಂತ ಅಂದರೆ, ಒಂದು ಸ್ವಲ್ಪ ಹಸಿಮೆಣಸು, ಖಾರ ಇರೋದೇ ತೊಗೊಂಡಿದ್ದೀನಿ, ಕೊಬ್ಬರಿ ಆ್ಯಂಡ್ ಶುಂಠಿ, ಒಂದು ಏಲಕ್ಕಿ, ಒಂದು ಲವಂಗ, ಒಂದು 4 ಕಾಳುಮೆಣಸು, ಓಕೆನಾ? ಆ್ಯಂಡ್ ಬೆಳ್ಳುಳ್ಳಿ, ಚಿಟಿಕೆ ಅರಿಶಿನ ಆ್ಯಂಡ್ ಸಾಸಿವೆ, ಓಕೆನಾ? ಇದಿಷ್ಟು ನಮಗೆ ರುಬ್ಬಲಿಕ್ಕೆ. ಇವಾಗ ನಾನು ಹಸಿಮೆಣಸನ್ನು ಫ್ರೈ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಖಾರ ಬಿಡುತ್ತೆ ಇದು, ಹಾಗೆ ರುಚಿನೂ ಇರುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಸಿಮೆಣಸನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ನಮಗೆ ರುಬ್ಬಲಿಕ್ಕೆ, ಓಕೆನಾ? ಇವಾಗ ಜಾರಿಗೆ ನಾನು ಏನೇನು ರೆಡಿ ಮಾಡ್ಕೊಂಡಿದ್ನಲ್ವ ಅದನ್ನೆಲ್ಲ ಹಾಕ್ಕೊಂಡು, ಆ್ಯಂಡ್ ಹಸಿಮೆಣಸು ಒಂಚೂರು ಆರಿರುತ್ತೆ ಇವಾಗ, ಅದನ್ನು ಬಿಸಿ ಹಾಕಬಾರ್ದು. ಆ ಹಸಿಮೆಣಸು ಸಮೇತ ಚೂರು ಹಾಕ್ತೀನಿ ನಾನು, ರುಬ್ಲಿಕ್ಕೆ ಹಾಕ್ತೀನಿ. ನಾನು ಮೊದಲೇ ಮಜ್ಜಿಗೆನ ಕಡ್ದಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಪೇಟೆಯಿಂದ ಮೊಸರು ತಂದ್ಕೊಂಡು ಅದನ್ನು ಒಂಚೂರು ನೀರು ಮಾಡಿ ಮಜ್ಜಿಗೆ ಮಾಡ್ಕೋಬಹುದು. ಇವಾಗ ಅನ್ನ ಮನೆಯಲ್ಲಿ ಅನ್ನ ಮಾಡಿದ್ದೀವಿ, ಏನು ಮಾಡಬೇಕು ಅನ್ನಕ್ಕೆ ಅಂತ ತರಕಾರಿ ಏನೂ ಇಲ್ಲ ಅಂದಾಗ ಕ್ವಿಕ್ಕಾಗಿ ನೀವು 2 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ತುಂಬ ಟೇಸ್ಟಿಯಾಗಿರತ್ತೆ, ಓಕೆನಾ? ಇವಾಗ ನಾನು ರುಬ್ಬಿದ್ದನ್ನು ಒಂದು ಪಾತ್ರೆಗೆ, ಯಾವ ಪಾತ್ರೆಯಲ್ಲಿ ಮಜ್ಜಿಗೆ ಸಾರು ಮಾಡ್ತೀವೋ ಆ ಪಾತ್ರೆಗೆ ಆ ರುಬ್ಬಿದ್ದನ್ನು ಹಾಕ್ತೀನಿ. ಹಾಕಿ ಮಜ್ಜಿಗೆ ಕಡ್ದಿಟ್ಕೊಂಡಿದ್ದನ್ನು ಮಜ್ಜಿಗೆ ಹಾಕ್ತೀನಿ, ಓಕೆನಾ? ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಎಣ್ಣೆ, ಸಾಸಿವೆ ಆ್ಯಂಡ್ ಸ್ವಲ್ಪ ಜೀರಿಗೆ ಆ್ಯಂಡ್ ಕರಿಬೇವು, ಓಕೆನಾ? ಇಷ್ಟನ್ನು ಹಾಕಿ ಒಂದು ಒಗ್ಗರಣೆ ಕೊಡೋದು, ಓಕೆನಾ? ಸ್ವಲ್ಪ ಕರಿಬೇವು ಅರಳಿದ ತಕ್ಷಣವೇ ನಾವು ರೆಡಿ ಮಾಡ್ಕೊಂಡಿದ್ವಲ್ವ, ಅದಕ್ಕೆ ಹಾಕಿದ್ರೆ ಮಜ್ಜಿಗೆ ಸಾರು is ready. And ಒಂದು ಸ್ವಲ್ಪ ಉಪ್ಪು ರುಚಿಗೆ, ಓಕೆನಾ? ಮಜ್ಜಿಗೆ ಸಾರು is ready. ಇನ್ನೂ ನನ್ನ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you friends. ನೋಡಿ ಎಷ್ಟು ಚೆನ್ನಾಗಿದೆ, ಟ್ರೈ ಮಾಡಿ. Thank you friends.